ಐಸಂದ್ರ ಮಿಟ್ಟೂರು ಗ್ರಾಮದ ಬಡವರಿಗೆ ನಿವೇಶನ ಮತ್ತು ವಸತಿ ನಿರ್ಮಾಣ ಮಾಡುವಂತೆ ಜೈಭೀಮ್ ಶ್ರೀನಿವಾಸ್ ಆಗ್ರಹ. ಸರ್ವೆ ನಂಬರ್ ನೂರ ನಲವತ್ತೇಳು ಸರ್ಕಾರಿ ಗೋಮಾಳ ಒತ್ತುವರಿ ತೆರವುಗೊಳಿಸಿ ಬಡವರಿಗೆ ನೀಡುವಂತೆ ಅಂಬೇಡ್ಕರ್ ಯುವ ವೇದಿಕೆ ವತಿಯಿಂದ ಪ್ರತಿಭಟನೆ. ಐಸಂದ್ರ ಮಿಟ್ಟೂರು ಗ್ರಾಮದ ದಲಿತರು ಸೇರಿದಂತೆ ಕಡುಬಡವರಿಗೆ ನಿವೇಶನ ಹಾಗೂ ವಸತಿ ಸೌಲಭ್ಯದ ಜೊತೆಗೆ ಸರ್ಕಾರಿ ಗೋಮಾಳದಲ್ಲಿ ಒಂದು ಎಕರೆ ಜಾಗವನ್ನ ಮಂಜೂರು ಮಾಡಬೇಕೆಂದು ಅಂಬೇಡ್ಕರ್ ಯುವ ವೇದಿಕೆ ಅಧ್ಯಕ್ಷರಾದ ಜೈಭೀಮ್ ಶ್ರೀನಿವಾಸ್ ರವರು ಒತ್ತಾಯಿಸಿದರು. ಕೆಜಿಎಫ್ ತಾಲೂಕಿನ ಟಿ ಗೊಲ್ಲಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಐಸಂದ್ರ ಮಿಟ್ಟೂರು ಗ್ರಾಮ ವ್ಯಾಪ್ತಿಯ ಸರ್ವೆ ನಂಬರ್ ನೂರ ನಲವತ್ತೇಳರ ಸರ್ಕಾರಿ ಗೋಮಾಳದಲ್ಲಿ ಪ್ರತಿಭಟನೆ ನಡೆಸಿ ಕಂದಾಯ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಅವರು, ಸರ್ವೆ ನಂಬರ್ ನೂರ ನಲವತ್ತೇಳರಲ್ಲಿ ಸರ್ಕಾರ ಗೋಮಾಳ ಜಾಗವಿದ್ದು ಅನೇಕ ಪ್ರಭಾವಿಗಳು ಯಾವುದೇ ದಾಖಲಾತಿಗಳಿಲ್ಲದೆ ಒತ್ತುವರಿ ಮಾಡಿಕೊಂಡಿದ್ದಾರೆ. ಆದರೆ ಗ್ರಾಮದ ದಲಿತ ಬಡ ಕುಟುಂಬಗಳು ನಿವೇಶನ ಹಾಗೂ ವಸತಿ ಸೌಲಭ್ಯದಿಂದ ವಂಚಿತರಾಗಿದ್ದು, ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿದರು. ಈ ವೇಳೆ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ ಉಪ ತಹಶೀಲ್ದಾರ್ ಜಯರಾಮ್ ರವರು ಪ್ರತಿಭಟನಾಕಾರರ ಮನವಿಯನ್ನ ಸ್ವೀಕರಿಸಿ ಮನವಿಯನ್ನು ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಶಿಫಾರಸು ಮಾಡುವ ಮೂಲಕ ಒಂದು ತಿಂಗಳ ಒಳಗಾಗಿ ತಮ್ಮ ಸಮಸ್ಯೆಯನ್ನ ಇತ್ಯರ್ಥಪಡಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಯುವ ವೇದಿಕೆ ರಾಜ್ಯಾಧ್ಯಕ್ಷರಾದ ಜೈಭೀಮ್ ಶ್ರೀನಿವಾಸ್, ಜಿಲ್ಲಾಧ್ಯಕ್ಷರಾದ ಗೋವಿಂದಪ್ಪ, ಹೋಬಳಿ ಅಧ್ಯಕ್ಷ ಸಂಜು, ದಲಿತ ಮುಖಂಡರಾದ ಕಿಶೋರ್, ರವಿ ಸೇರಿದಂತೆ ಮುಖಂಡರು, ಮಹಿಳೆಯರು ಮತ್ತು ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಬಡವರಿಗೆ ಭೂಮಿ ಕೊಡದೇ ಇರುವ ಸರ್ಕಾರ ಕೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲೇ ತನಕ ಹೋರಾಟ,
ಎಲ್ಲೋ ತನಕ ಹೋರಾಟ,
ಏತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಬಡವರಿಗೆ ಭೂಮಿ ಕೊಡದೆ ಸರ್ಕಾರ ಕೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬಡವರಿಗೆ ಮನೆಗಳನ್ನು ಮಂಜೂರು ಮಾಡಿಕೊಡದೆ ಸರ್ಕಾರ ಕೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಅಂಬೇಡ್ಕರ್ ಯುವ ವೇದಿಕೆ ಹೋರಾಟಕ್ಕೆ, ಅಂಬೇಡ್ಕರ್ ಯುವ ವೇದಿಕೆ ಹೋರಾಟಕ್ಕೆ ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. ಜಯವಾಗಲಿ, ಜಯವಾಗಲಿ. ನ್ಯಾಯ ಬೇಕು.
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು,
ಜೈ. ನ್ಯಾಯ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಜೈ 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 ಭೀಮ್,
ಭೂಮಿ ಬೇಕು, ಭೂಮಿ ಬೇಕು. ಜೈ ಭೀಮ್, ಜೈ ಭೀಮ್. ಇವತ್ತೇನು ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಬೇತಮಂಗಲ ಹೋಬಳಿಯ ಟಿ ಗೊಲ್ಲಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುವಂತಹ ಐಸಂದ್ರ ಮಿಟ್ಟೂರು ಗ್ರಾಮದ ಸರ್ವೆ ನಂಬರ್ ನೂರ ನಲವತ್ತೇಳರಲ್ಲಿ ಏನಿವತ್ತು ಗ್ರಾಮಸ್ಥರೆಲ್ಲರೂ ಸೇರಿ ಜೊತೆಗೆ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಸೇರಿ ಹೋರಾಟ ಮಾಡುತ್ತಿರುವ ಉದ್ದೇಶ ಏನಂದ್ರೆ, ಇವತ್ತು ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದ್ರು ಕೂಡ ಇವತ್ತು ಭೂಮಿಗಾಗಿ, ಮನೆಗಾಗಿ, ಸೂರಿಗಾಗಿ ಹೋರಾಟ ಮಾಡುವ ಪರಿಸ್ಥಿತಿ ನಮ್ಮ ಸಮಾಜದಲ್ಲಿ ಉದ್ಭವ ಆಗಿದೆ. ಈಗಾಗಲೇ ಏನೋ ಒಂದು ತಿಂಗಳ ಹಿಂದ್ಗಡೆ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ವತಿಯಿಂದ ನಾವು ಬೇತ್ಮಂಗ್ಲಿಂದ ಕೆ ಜಿ ಎಫ್ ತನಕ ಏನು ಹೋರಾಟ ಕೂಡ ಮಾಡಿದ್ದೀವಿ. ಏನಂದ್ರೆ ಕೆ ಜಿ ಎಫ್ ತಾಲೂಕಿನಲ್ಲಿರುವಂತ ತೀರಾ ಕಡುಬಡವರು ಯಾರು ಇರ್ತಾರೋ, ದಲಿತರು ಯಾರು ಇರ್ತಾರೋ, ರೈತರು ಯಾರು ಇರ್ತಾರೋ, ನಿರ್ಗತಿಕರು ಯಾರು ಇರ್ತಾರೋ ಅಂತವ್ರನ್ನ ಗುರುಸ್ಬಿಟ್ಟು ಭೂಮಿ ಮತ್ತು ಮನೆಗಳನ್ನ ನೀಡ್ಬೇಕಂತ ಹೇಳ್ಬಿಟ್ಟು ಹೋರಾಟ ಕೂಡ ಮಾಡಿದ್ವಿ. ಜೊತೆಗೆ ಹೋರಾಟ ಮಾಡಿ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗದ ಕಾರಣ ಇವತ್ತು ಇದೇ ಸರ್ವೆ ನಂಬರ್ ನೂರ ನಲವತ್ತೇಳರಲ್ಲಿ ನಾವು ಬೆಳಗ್ಗೆಯಿಂದ ಹೋರಾಟ ಮಾಡ್ತಾ ಇದೀವಿ. ಬೆಳಗ್ಗೆಯಿಂದ ನಾವು ಹಲವಾರು ಬಾರಿ ಅಧಿಕಾರಿಗಳು ಕೂಡ ಏನು ಪಂಚಾಯತಿ ಮಟ್ಟದಲ್ಲಾಗಿರ್ಬೋದು, ಸಮಾಜ ಕಲ್ಯಾಣ ಅಧಿಕಾರಿಗಳು ಮತ್ತೆ ಈಗ ಉಪ ತಹಶೀಲ್ದಾರ್ ಕೂಡ ಬಂದು ಎಲ್ಲ ನಮ್ಮ ಮನವಿಯನ್ನ ಸ್ವೀಕರಿಸಿದ್ದಾರೆ. ನಮಗೆ ಒಂದು ಉಪ ತಹಶೀಲ್ದಾರ್ ಸಾಹೇಬರು ಕೂಡ ಒಂದು ಮಾತು ಕೊಟ್ಟಿದ್ದಾರೆ, ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತೀನಿ, ಜೊತೆಗೆ ಯಾರೇ ಒತ್ತುವರಿ ಮಾಡ್ಕೊಂಡಿದ್ರು ಕೂಡ ಅದನ್ನು ತೆರವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಮಾತು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಒಂದಿನ ಒಂದು ತಿಂಗಳು ಕಾಲಾವಕಾಶ ಕೊಡ್ತೇವೆ. ಒಂದು ತಿಂಗಳು ಕಾಲಾವಕಾಶದಲ್ಲಿ ಏನಾದರೂ ನಮ್ಮ ಸಮಸ್ಯೆನ ಬಗೆಹರಿಸದೆ ಹೋದಲ್ಲಿ ಇದೇ ಮತ್ತೆ ಸರ್ವೆ ನಂಬರ್ನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಹಾಗೂ ಐಸಂದ್ರ ಮಿಟ್ಟೂರು ಗ್ರಾಮಸ್ಥರೆಲ್ಲರೂ ಸೇರಿ ಅನಿರ್ದಿಷ್ಟಾವಧಿ ಹೋರಾಟವನ್ನ ನಾವೆಲ್ಲರೂ ಸಹ ಮಾಡ್ತೀವಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದೀನಿ. ಎಲ್ರಿಗೂ ಜೈ ಭೀಮ್. ಭೂಮಿ ಮತ್ತು ಮನೆ ಕೊಡ್ಬೇಕಂತ ಸುಮಾರು ಹೋರಾಟಗಳು ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಆದ್ರೆ ಇದುವರೆಗೂ ಕೂಡ ಯಾವುದೇ ಒಂದು ನಾವು ಹೋರಾಟ ಮಾಡಿ ಮನವಿ ಕೊಟ್ಟರು ಕೂಡ ಸದ್ಯಕ್ಕೆ ಆವತ್ತು ಬೇಕಾದ್ರೆ ಏನ್ ಬೇಕಾದ್ರೆ ಹೇಳ್ತಾರೆ, ಆಯ್ತಪ್ಪ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇವತ್ತಿಗೂ ಸಹ ಬಡವ್ರಿಗೆ ಮನೆ ಕೊಟ್ಟಿಲ್ಲ, ಭೂಮಿ ಕೊಟ್ಟಿಲ್ಲ. ಆದ್ರಿಂದ ಇವತ್ತೇನಂದ್ರೆ ಐಸಂದ್ರ ಮಿಟ್ಟೂರು ಗ್ರಾಮದ ಎಲ್ಲಾ ಮಹಿಳೆಯರು ಕೂಡ ಸೇರ್ಬಿಟ್ಟು ಇವತ್ತು ನೂರ ನಲವತ್ತೇಳು ಸರ್ವೆ ನಂಬರ್ನಲ್ಲಿ ಗೋಮಾಳ ಜಮೀನಿದೆ. ಆ ಜಮೀನಲ್ಲಿ ಇಲ್ಲೇನು ಬಡವರು ಯಾರಿದ್ದಾರೋ, ದಲಿತರು ಯಾರಿದ್ದಾರೋ ಅವರಿಗೆ ಮನೆ ಮತ್ತು ಮನೆಗೆ ಕಟ್ಕೊಳ್ಳೋದಕ್ಕೆ ಭೂಮಿ ಮತ್ತು ಸೈಟ್ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡ್ತಾ ಇದೀವಿ. ದಯವಿಟ್ಟು ತಾವು ಬಂದಿದ್ದೀರಾ, ತಮಗೂ ಸಹ ನಾವು ಒಂದು ಮನವಿ ಮಾಡ್ತಾ ಇದೀವಿ. ಆದಷ್ಟು ಬೇಗ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ. ಎಲ್ಲ ಮನೆಯಲ್ಲಿ ಫ್ಯಾಮಿಲಿ ಎಲ್ಲ ತಾವು ಸ್ವಲ್ಪ.
ಮನೆ ಮಕ್ಕಳೆಲ್ಲ ಬಂದು ಇಲ್ಲಿ ಪೆಂಡಾಲ್ ಹಾಕೊಂಡು ಇದು ಮಾಡುವಂಥದ್ದು ಅವಶ್ಯಕತೆ ಇರಲ್ಲ. ನೀವು ಹೊರಡಿ. ನಾನು ಇದನ್ನ
ಅವಶ್ಯಕತೆ ಇಲ್ಲ ಅಂದ್ರೂ ಈಗ ಸರ್ಕಾರ ಒತ್ತಡ ಮಾಡೋದ್ರಿಂದ ಏನ್ ಮಾಡಿದ್ರು ಹೋರಾಟ ಮಾಡ್ಲೇಬೇಕು ಸರ್. ನಾವು ಏನ್ ಬೇಕಂದ್ರೂ ಹೋರಾಟ ಮಾಡ್ಬೇಕು ಸರ್ ನಾವು.
ಇಲ್ಲ ಒತ್ತಡ ಅಂತ ಅಂತಂದ್ರೆ ಈಗ ನಾನು ಹೇಳೋದು ಅರ್ಥ ಮಾಡಿ. ಒತ್ತಡ ಅಂತಂದ್ರೆ ಈಗ ಮನವಿ ಏನ್ ಕೊಟ್ಟಿದ್ರ ಇದನ್ನ ನಾನು ಇವತ್ತೇ ಇದಕ್ಕೆ ಸಂಬಂಧಪಟ್ಟಂತ ಲೆಟರ್ನ ಫಾರ್ವರ್ಡ್ ಮಾಡ್ಬಿಟ್ಟು ನೆಕ್ಸ್ಟ್ ಏನ್ ಇದಕ್ಕೆ ಮಾಡ್ಬೇಕು ಅನ್ನೋದು ಇದೆಯೋ ಅದನ್ನ ನಾನು ಮಾಡಿಸ್ತೀನಿ, ಮಾಡಿಸ್ತೀನಿ, ಖಂಡಿತ ಮಾಡಿಸ್ತೀನಿ.
ಇಲ್ಲಿ ಏನಾಗಿದೆ ಅಂದ್ರೆ, ಸರ್ವೆ ನಂಬರ್ ನೂರ ನಲವತ್ತೇಳರಲ್ಲಿ ಸರ್ಕಾರಿ ಭೂಮಿ, ಸರ್ಕಾರದ ಗೋಮಾಳ ಜಾಗ ಐವತ್ಮೂರು ಎಕರೆ ಇದೆ. ಅರಣ್ಯ ಪ್ರದೇಶ ಇಪ್ಪತ್ಮೂರು ಎಕರೆ. ನಮ್ಮ ಅರಣ್ಯ ಪ್ರದೇಶ ನಮ್ಗೆ ಅವಶ್ಯಕತೆ ಇಲ್ಲ. ಈ ಸರ್ಕಾರಿ ಗೋಮಾಳ ಅಂತ ಬರ್ತದಲ್ಲ ಐವತ್ಮೂರು ಎಕರೆ, ಅದರಲ್ಲಿ ಬಡವರಿಗೆ, ಐಸಂದ್ರ ಮಿಟ್ಟೂರು ಗ್ರಾಮಸ್ಥರಿಗೆ ಒಂದೊಂದು ಸೈಟು, ಒಂದು ಎಕರೆ ಮನೆ ಬೇಕಂತ ಹೇಳ್ಬಿಟ್ಟು, ಒಂದೊಂದು ಎಕರೆ ಜಮೀನು ಬೇಕಂತ ಹೇಳ್ಬಿಟ್ಟು ಬೇಕಂತ ಹೇಳ್ಬಿಟ್ಟು ನಾನು ಮತ್ತೆ ಮಾಧ್ಯಮ ಮುಖಾಂತರ ಮತ್ತೆ ಅದು ಅಧಿಕಾರಿಗಳ ಮುಖಾಂತರ ಕೂಡ ಕೇಳಿದ್ವಿ.
ಎಕರೆ ಜಮೀನು ಒಂದ್ ಮನೆ ಅಂತ ಹೇಳು.
ಮತ್ತೆ ಇಲ್ಲಿ ಖಾಸಗಿ ವ್ಯಕ್ತಿ- ವ್ಯಕ್ತಿಗಳು ಕೋಲಾರಿಂದ ಬರ್ತಾರೆ, ಮೊನ್ನೆ ಕೂಡ ಹೇಳಿದ್ದೀನಿ ನಿಮಗೆ. ಮತ್ತೆ ಆ ಕಡೆ ಗ್ರಾಮಸ್ಥರು ಕಾಂಪೌಂಡ್ ಖರ್ಚು ಚಪ್ಪಲಿ ಹೊಡ್ಕೊಂತಾರೆ. ಮತ್ತೆ ಇಲ್ಲಿ ಬೇರೆ ಊರಿಗೆ ಮ- ಬೇರೆ ಊರಿನವರೇ ಬಂದು ಇಲ್ಲಿ ಒತ್ತುವರಿ ಮಾ- ಐಸ್- I- ಒತ್ತುವರಿ ಮಾಡ್ಕೊಂತಾರೆ ಹೊರತು ಐಸಂದ್ರ ಗ್ರಾ ಮೀಟರ್ ಗ್ರಾಮಸ್ಥರು ಯಾರು ಇಲ್ಲಿ ಒತ್ತುವರಿ ಮಾಡ್ಕೊಂಡಿಲ್ಲ. ಆದ ಕಾರಣ ಈ ಒತ್ತುವರಿ ಆದಷ್ಟು ಬೇಗ ತೆರವುಗೊಳಿಸಬೇಕು, ಆದಷ್ಟು ಬೇಗ ತೆರವುಗೊಳಿಸಬೇಕು. ಇಲ್ಲಿ ಬಡವರಿಗೆ, ನೀವು ನಿವೇಶನ ರಹಿತ ಬಡವರಿಗೆ ಮನೆ ನೀಡಬೇಕಂತ ಹೇಳ್ಬಿಟ್ಟು ನನ್ನ ಒಂದು ಎರಡು ಮಾತು ಅವಕಾಶ ಮಾಡಿಕೊಡ್ಬೇಕು ಎಲ್ಲ. ಜೈ.
ಇದಾರೆ. ಆ ತಿಂಗಳ ಆದ್ಮೇಲೆ ನಾವ್ ಇದೇ ಹೋರಾಟಕ್ಕೆ ಕುತ್ಕೋತೀವಿ ನೋಡ್ಬಿಟ್ಟು ಇಲ್ಲೇ ಕುತ್ಕೋತೀವಿ.
ಏನೇನ್ ಬೇಕು ನಿಮ್ಗೆ? ಏನ್ ಮನೆಗಳು ಏನ್ ಬೇಕು?
ಮನೆ ಬೇಕು, ನಾವ್ ಇರೋದಕ್ಕೆ ಜಾಗ ಇಲ್ಲ, ಓಡಾಡೋದಕ್ಕೆ ಬಸ್ ಇಲ್ಲ. ಈ ಕಡೆ ಈ ಕಡೆ ಹೋಗ್ತಾರೆ, ಬಸ್ಸುಗಳೇ ಇಲ್ಲ. ನಮಗೂ ಇಲ್ಲಿ ಜಾಗ ಕೊಟ್ರೆ ನಾವ್ ಇಲ್ಲಿ ಮನೆ ಕಟ್ಕೊಂಡು ಮಕ್ಕಳಿಗೆಲ್ಲ ಅನುಕೂಲ ಆಗುತ್ತಲ್ಲ.
ಮಾತಾಡ.
ಇಲ್ಲಿಂದ ಮನೆ ಇಲ್ದಿರ, ಜಮೀನು ಇಲ್ದಿರ ಅಲಿತಾ ಇದ್ವಿ. ಕೆ ಜಿ ಎಫ್ ಎರಡು ಮೂರು ಸತಿ ಹೋಗಿ ಬಂದಿದ್ದೀವಿ ನಾವು. ಒಂದು ಮೂರು ನಾಲ್ಕು ಸತಿ ಕೆ ಜಿ ಎಫ್ ಹೋಗಿ ಕೆಲಸ ಕಾರ್ಯ ಎಲ್ಲ ಬಿಟ್ಟು ನಾವು ಕೂಲಿ ಮಾಡ್ಕೊಂಡಿರ್ತೀವಿ. ಅದನ್ನೆಲ್ಲ ಬಿಟ್ಟು ಹೋಗಿದ್ದೀವಿ, ನಮ್ಗೆ ನ್ಯಾಯ ಸಿಗುತ್ತೆ ಅಂತ. ಆದರೆ ಇದುವರೆಗೂ ಯಾವುದೇ ಥರ ನ್ಯಾಯ ಸಿಗಲಿಲ್ಲ ಸರ್. ಇರೋದಕ್ಕೆ ಮನೇನೂ ಇಲ್ಲ, ಜಮೀನೂ ಇಲ್ಲ. ತುಂಬಾ ಅನಾನುಕೂಲಗಳೈತೆ ಸರ್. ಅದನ್ನು ಆದಷ್ಟು ಬೇಗನೆ ಸರಿ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೀವಿ ಸರ್.
ಯಾಕಂದ್ರೆ ಈ ಕಡೆ ಹೋದ್ರೆ ಕೆ ಜಿ ಎಫ್ ಐದು ಕಿಲೋಮೀಟ್ರ್, ಬೇತಮಂಗಲ ಐದು ಕಿಲೋಮೀಟ್ರು. ನಾವು ಕಾಡಲ್ಲಿ ಸೆಂಟ್ರಲ್ ಇದ್ರೆ ನಮ್ಗೆ ಇಲ್ಲೇ ಅನುಕೂಲ ಆಗಬೇಕು. ನಮ್ಮ ಭೂಮಿ ನಮಗೆ ಸಿಕ್ಕಬೇಕು.
ಹಾ ಸರಿ.
ಹಾಂ.
ಆಯ್ತು, ನೀನ್ ಮಾತಾಡು.
ಅಡ್ಡ ಹಾಕ್ತೀವಿ.
ಇಲ್ಲ ಸಾರ್, ಅವ್ರಿಗೆ ಹೇಳೋಣ, ಅವ್ರ ಗಮನಕ್ಕೆ ತರೋಣ.
ಅಲ್ಲಮ್ಮ, ಅದನ್ನ
ಹ್ಮ್
ಇವಾಗ ಬೇರೆಯವ್ರ ಏನಾದ್ರಮ್ಮ
ಅದನ್ನ ನನ್ ಗಮನಕ್ಕೆ ತಗೊಂಬನ್ನಿ. ಇಮಿಡಿಯೇಟ್ ಆಗಿ ಬಂದು ನಾವು ಸ್ಟಾಪ್ ಮಾಡಿಸ್ತೀವಿ.
ಕಾಂಪೌಂಡ್ ಹಾಕೋದು ಇನ್ನೊಂದ್ ಇನ್ನೊಂದ್ ಮಾಡಿದ್ರೆ ಸಾರ್ ಗಮನ
ಕಾಂಪೌಂಡ್ ಯಾರು ಹಾಕಕ್ ಬರಲ್ಲ. ಯಾಕಂದ್ರೆ ನೀವು ಕೂಡ ಮಾಡಕ್ ಹೋಗ್ಬೇಡಿ. ಅಡ್ಡ ಹಾಕಕ್
ಇಲ್ಲ ಇಲ್ಲ,
ನಾವ್
ಹೋದ್ರೆ ಅಲ್ಲಿ ಅಲ್ರಮ್ಮ, ಯಾಕ್ ಗೊತ್ತ ಯಾಕ್ ಗೊತ್ತಾ?
ಅವ್ರು ಮಾಡ್ತಾರೆ ಅಂತ ನಾವ್ ಮಾಡಕ್ ಹೋಗಲ್ಲ.
ಈಗ ನೀವು ನೀವು ಹೋಗಿ ಅಲ್ಲಿ ಮಾಡಕ್ ಹೋಯ್ತು ಅಂದ್ರೆ ನಿನ್ಗೇನ್ರ ರೈಟ್ಸ್ ಐತೆ ಅಂತ ನಿಮ್ ಮೇಲೆ ಜಗಳಕ್ ಬರ್ತಾರೆ.
ಇಲ್ಲ ಸರ್.
ಆದ್ರೆ ನಾವು ಬಂದಾಗ ಆ ರೀತಿ ನಾ ನಮ್ಮನ್ನ ಕೇಳಕ್ ಆಗಲ್ಲ ಅವರು. ನಿನ್ ರೈಟ್ಸ್ ಏನಿದೆ ಎತ್ಕೊಂಬರ ಅಂತ ನಾವು ಕೇಳ್ತೀವಿ. ಅವಾಗ ಅವ್ರ ಹತ್ರ ಏನು ಇರಲ್ಲ.
ಕುತ್ಕೊಳ್ರ, ಕುತ್ಕೊಳ್ರಿ, ಎಲ್ಲಾರು ಕುತ್ಕೊಳ್ರಿ.
ಅವಾಗ ತೆರವುಗೊಳಿಸ್ಬೋದು. ಅರ್ಥ ಆಯ್ತಾ?
ಕುತ್ಕೊಳ್ಳಿ, ಕುತ್ಕೊಳ್ಳಿ.
ನೀವುಗಳು ಹೋಗಿ ಮತ್ತೆ ಅಲ್ಲಿ ಕಾಂಟ್ರವರ್ಸಿ ಮಾಡ್ಕೊಂಡು ಜಗಳ ಮಾಡ.
ಆರಾಮ ಕುತ್ಕೊಳ್ರಿ.